ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ಟಿ ವಿಗಿಂತ ಮೊದಲೇ ನೀವು ಇಲ್ಲಿ ವೀಕ್ಷಿಸಬಹುದು. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಇವತ್ತು ರಂಗನಾಥ್ ಶಾಂತಿ ಬಗ್ಗೆ ತುಂಬಾ ಬೇಜಾರು ಮಾಡಿಕೊಂಡು ನಾನು ಅವಳ ಜೊತೆ ಮಾತೇ ಆಡೋದಿಲ್ಲ ಅಂತ ಹೇಳ್ಬಿಟ್ಟು ಹೊರಟೋಗ್ತಾರೆ. ಈ ಕಡೆ ಶಾಂತಿ ಅದನ್ನೆಲ್ಲ ಕೇಳಿಸ್ಕೊಂಡು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಮೀನಾನು ಸೂರ್ಯ ಇರಲಿ ಬಿಡು ಮೀನಾ, ಅಪ್ಪನ ಮನಸ್ಸು ಸಮಾಧಾನ ಆದಮೇಲೆ ಅಪ್ಪನೇ ಮಾತಾಡ್ತಾರೆ ಅಂತೇಳಿ ಮೀ ಮೀನನಿಗೆ ಸೂರ್ಯ ಹೇಳಿ ಹೊರಟೋಗ್ತಾರೆ. ಮೀನಾ ಅಡುಗೆ ಮನೇಲಿ ಪೂರಿ ಮಾಡ್ಕೊಂಡಿರ್ತಾಳೆ. ಆವಾಗ ಶಾಂತಿ ಹೋಗಿ, ನಿನ್ನ ಗಂಡ ಹೆಂಡ್ತಿಗೆ ಇಬ್ರಿಗೂ ಇವಾಗ ಸಮಾಧಾನ ಆಗಿರಬೇಕಲ್ವ, ಅದೇ ಖುಷಿಗೆ ಪೂರಿ ಮಾಡ್ತಿದ್ಯಾ ಅಂತ ಹೇಳಿ ಕಠೋಣವಾಗಿ ಮೀನಾ ಹತ್ರ ಶಾಂತಿ ಮಾತಾಡ್ತಾಳೆ. ಅದಕ್ಕೆ ಮೀನಾನು ಮಾತಾಡ್ತಾಳೆ, ಅತ್ತೆ ನಾನೇನು ತಪ್ಪು ಮಾಡಿದೆ ಅಂತ ನೀವು ಈ ಥರ ಮಾತಾಡ್ತಾ ಇದ್ದೀರಾ, ನಿಮಗೆ ಹೊಟ್ಟೆ ಹಶ್ವಾಗಿದೆ, ಬೆಳಗ್ಗೆಯಿಂದ ಕಾಫಿನೂ ಕುಡ್ದಿಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದೀರಾ, ಪೂರಿ ಮಾಡ್ಕೊಡ್ತೀನಿ, ಹೊಟ್ಟೆ ತುಂಬ ಪೂರಿ ತಿಂದ್ಬಿಟ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬೈರಿ ಅಂತ ಮೀನಾ ಕೂಡ ಅದಕ್ಕೆ ಪ್ರತಿ ಉತ್ತರ ಕೊಡ್ತಾಳೆ. ಇದಾದಮೇಲೆ ಪೂರಿ ಅಡುಗೆ ಎಲ್ಲ ರೆಡಿ ಮಾಡಿ ಮೀನಾ, ರೋಹಿಣಿ ಬನ್ನಿ ಊಟ ಮಾಡ್ಕೊಂಡು ಹೋಗೋರಂತೆ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ಬೇಡ ಮೀನಾ ಅವರೇ, ನಾವೇನಾದರೂ ಊಟ ಮಾಡೋದನ್ನ ನೋಡಿದ್ರೆ ಸೂರ್ಯ ಅವರು ಇದಕ್ಕೂ ತುಂಬ ರಂಪ ರಾಮಾಯಣ ಮಾಡ್ತಾರೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾರೆ, ಅದರಲ್ಲಿ ಅವ್ರು ಕೇಳಿದ್ರಲ್ಲಿ ತಪ್ಪೇನಿದೆ, ನಾವು ಅಷ್ಟಕ್ಕೂ ಅವ್ರು ಕೇಳಿದ್ದು ನಮ್ಮ ದುಡ್ಡಲ್ವಾ ಅಂತ ಮೀನಾ ಅದಕ್ಕೆ ಉತ್ತರ ಕೊಡ್ತಾಳೆ. ಈ ಅದಕ್ಕೆ ರೋಹಿಣಿ, ಇದಕ್ಕೆ ತಾನೇ ನಾನು ಹೇಳಿದ್ದು ಮನೋಜ್, ಬನ್ನಿ ಹೊರಗಡೆ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ್ ಹೇಳ್ತಾನೆ, ನಂಗೆ ತುಂಬ ಸುಸ್ತಾಗ್ತಿದೆ, ನಂಗೆ ಊಟ ಮಾಡದೆ ಹೋದ್ರೆ ಕೆಲಸ ಮಾಡೋದು ಹೇಗೆ ರೋಹಿಣಿ, ಬಾ ಅದು ಅಲ್ದಿರ ಮನೆ ಖರ್ಚಿಗೆ ನಾವು ದುಡ್ಡು ಕೊಡ್ತಾ ಇದ್ದೀವಿ, ನಾವು ಯಾಕೆ ಹೊರಗಡೆ ಹೋಗಿ ಊಟ ಮಾಡಬೇಕು, ಬಾ ಇಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ರೋಹಿಣಿಯನ್ನು ಕರ್ಕೊಂಡು ಮನೋಜು ಊಟಕ್ಕೆ ಕೂತ್ಕೊತಾನೆ. ರೋಹಿಣಿ ಮತ್ತು ಮನೋಜ್ ಇಬ್ಬರೂ ಹೋಗಿ ಶಾಂತಿನ ಊಟಕ್ಕೆ ಕರೀತಾರೆ. ಅದಕ್ಕೆ ಶಾಂತಿ, ನಾನು ಬರೋದಿಲ್ಲ, ನೀವು ಹೋಗಿ ಮಾಡೋಗಿ ಅಂತ ಹೇಳ್ತಾಳೆ. ಅಮ್ಮ ನಿನ್ನನ್ನು ಯಾಕೆ ಯಾರು ಊಟಕ್ಕೆ ಕರಿಬೇಕು, ಬಂದು ಬಾ ಊಟ ಮಾಡೋಣ ಅಂತ ಹೇಳಿ ಮನೋಜು ಮತ್ತು ರೋಹಿಣಿ ಹೇಳ್ಬಿಟ್ಟು ಬಂದು ಊಟಕ್ಕೆ ಕೂತ್ಕೋತಾರೆ. ಅದೇ ಟೈಮಲ್ಲಿ ರಂಗನಾಥ್ ಕೂಡ ಬಂದು ಊಟಕ್ಕೆ ಕೂತ್ಕೊತಾರೆ. ರಂಗನಾಥ್ ಊಟಕ್ಕೆ ಬಂದು ಕೂತ್ಕೊಂತಲೇ ಶಾಂತಿನೂ ಬಂದು ಊಟಕ್ಕೆ ಕೂತ್ಕೊಳ್ಳೋಕೆ ಬರ್ತಾಳೆ. ಅದಕ್ಕೆ ರಂಗನಾಥ್ ಹೇಳ್ಬಿಡ್ತಾನೆ, ಇವರಿಗೆಲ್ಲ ಬಡ್ಸಮ್ಮ, ಆಮೇಲೆ ನಾನು ಊಟ ಮಾಡ್ತೀನಿ ಅಂತ ಎದ್ದು ಹೊಂಟೋಗ್ತಾನೆ. ಇದಕ್ಕೆ ಶಾಂತಿನೂ ಬೇಜಾರು ಮಾಡಿಕೊಂಡು ಊಟದಿಂದ ಎದ್ದು ಹೊರಟೋಗ್ತಾಳೆ. ಮನೋಜ ರೋಹಿಣಿಗೆ ಹೇಳ್ತಾನೆ, ರೋಹಿಣಿ ಸರ್ವ್ ಮಾಡೋಕ್ಕೆ ಹೇಳು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿನಗೇನು ಎಡಗೈ ಇಲ್ವಾ, ನಿನ್ನ ಹೆಂಡ್ತಿಗೇನು ಬಲಗೈ ಇಲ್ವಾ, ಬಡ್ಸ್ಕೊಂಡು ತಿನ್ನಲೇ ಅಂತ ಹೇಳಿ. ಆವಾಗ ರೋಹಿಣಿ ಇಬ್ರಿಗೂ ಊಟ ಬಡಿಸ್ಕೊತಾಳೆ. ಅದೇ ಟೈಮ್ಗೆ ಶ್ರುತಿ ಮತ್ತು ರವಿ ಇಬ್ಬರು ಬರ್ತಾರೆ. ನಾವಿವತ್ತು ಹೊರಗಡೆನೇ ಊಟ ಮಾಡ್ಕೊತೀವಿ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಮೀನಾ, ಯಾಕೆ ಶ್ರುತಿ, ನಾನು ಇದೇ ಟೈಮ್ಗೆ ಯಾವಾಗಲೂ ಅಡುಗೆ ಮಾಡಿರ್ತಿದ್ನಲ್ಲ, ಯಾಕೆ ನೀವು ಹೊರಗಡೆ ಊಟ ಮಾಡ್ತೀರಾ ಅಂತ. ಅದ್ಲೇ ನಿನ್ನೆ ಎಲ್ಲ ಆಗಿದ್ದಕ್ಕೆ ನೀವು ಮೂಡ್ ಔಟ್ ಆಗಿರ್ತೀರಾ, ಅತ್ತೆ ಬೇರೆ ನಿಮ್ಮ ಮುಖದ ಮೇಲೆ ಬಳೆ ಎಸ್ತರು, ಅದಕ್ಕೆ ನೀವು ಇವತ್ತು ತಿಂಡಿ ಮಾಡಿರಲ್ಲ ಅಂತ ಅಂದ್ಕೊಂಡೆ, ನಿಮ್ಗೆ ಎಸ್ತಿರ್ತಾರ ನನಗೇನಾದರೂ ಎಸ್ತಿದ್ರೆ ನಾನಂತೂ ಮನೆ ಬಿಟ್ಟು ಹೊಂಟೋಗ್ಬಿಡ್ತಿದ್ದೆ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಎಲ್ಲರೂ ಅವಳ ತಲೆ ಮೇಲೆ ನಿಂತ್ಕೊಂಡು ಕುಣಿತಿದ್ದಾರೆ ಅಂತ. ಮೀನಾ ಸುಮ್ಮನೆ ತಿನ್ನಿ, ಬಾಯಿ ಮುಚ್ಕೊಂಡು ಊಟ ಮಾಡಿ ಅಂತ ಸೂರ್ಯನ್ಗೆ ಹೇಳ್ತಾಳೆ. ಇವಾಗ ರವಿನೂ ಕೂಡ ಆದರೂ ಕೂಡ ಹ್ಯಾಟ್ಸ್ ಆಫ್ ಅದಕ್ಕೆ ನಿಮಗೆ, ಇಷ್ಟೆಲ್ಲ ಆದರೂ ಇಷ್ಟು ಸಮಾಧಾನವಾಗಿದ್ದೀರಲ್ಲ ಅಂತ ಹೇಳಿ ರವಿ ಹೇಳ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ಇಲ್ಲೇನು ಅವಾರ್ಡ್ ಫಂಕ್ಷನ್ ನಡೀತಿದೆ, ಇಷ್ಟೊಂದು ಹೊಗಳುತ್ತಿದೆಯಲ್ಲ ಸುಮ್ಮನಿರು ಅಂತ ರವಿಗೆ ಮನೋಜ ಹೇಳ್ತಾನೆ. ಇದಕ್ಕೆ ಸೂರ್ಯ ಹೇಳ್ತಾನೆ, ಹೌದು ಕಣೋ, ಅವಳಿಗೆ ಅವಾರ್ಡ್ ಕೊಡಲೇಬೇಕು, ನಿನ್ನಂಥ ಕಳ್ಳ ಎತ್ಕೊಂಡು ಅವಳು ಒಡವೆ ಕತ್ಕೊಂಡೋಗಿ ಮಾರ್ಕೊಂಡಿದ್ರು ಸುಮ್ಮನಿದ್ದಾಳಲ್ಲ, ಅವಳಿಗೆ ಅವಾರ್ಡ್ ಕೊಡಲೇಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ ಸೂರ್ಯನಿಗೆ, ಸೂರ್ಯ ಅವರೇ, ನಾನು ನಿಮ್ಗೆ ಆ ವಿಷಯದ ಬಗ್ಗೆ ಮಾತಾಡಬೇಕು, ಇಡೀ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೀನಿ ತಾನೆ, ಮತ್ತೆ ಮತ್ತೆ ಯಾಕೆ ಆ ವಿಷಯನೇ ಮಾತಾಡ್ತೀರಾ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಕೊಟ್ಟಾಗ ನೋಡ್ಕೊಳ್ಳೋಣ ಬಿಡು ಅಂತ. ನಾ ಆದರೂ ನಿನ್ಗೊಂದು ಸಜೆಷನ್ ಕೊಡ್ತೀನಿ ಪೌಡ್ರಮ್ಮ, ನೀನು ಒಡವೆನೆಲ್ಲ ಯಾವಾಗಲೂ ಮೈ ಮೇಲೆ ಹಾಕ್ಕೊಂಡೇ ಇರು, ಇಲ್ಲಾಂದರೆ ಈ ಪೆಂಗೆ ಅದನ್ನು ತೊಗೊಂಡೋಗಿ ಮಾರಾಕ್ಬಿಡ್ತಾನೆ ಅಂತ ಹೇಳಿ ರೋಹಿಣಿಗೆ ಸೂರ್ಯ ಹೇಳ್ತಾನೆ. ಇವಾಗ ಎಲ್ಲರೂ ಎದ್ದು ಹೊರಟ್ಬಿಡ್ತಾರೆ. ರವಿನೂ ಶ್ರುತಿನೂ ಇಬ್ಬರು ಹೊರಗಡೆ ಹೋಗ್ತಿರ್ತಾರೆ. ಮೀನಾ ಅವರೇ ನಾವು ಬರ್ತೀವಿ ಅಂತ ಹೇಳಿದ ತಕ್ಷಣ ಮೀನಾ ಹೋಗಿ ರವಿ ಹತ್ರ, ನಾನು ಶ್ರುತಿ ಹತ್ರ ಸ್ವಲ್ಪ ಮಾತಾಡಬೇಕು, ನೀವು ಹೊರಗಡೆ ಹೋಗಿ ಅಂತ ಹೇಳ್ತಾಳೆ. ಅವಾಗ ಏನು ಹೇಳಿ ಮೀನಾ ಅಂತ ಶ್ರುತಿ ಕೇಳ್ತಾಳೆ. ನೀವು ಈ ವಿಷಯನ ಯಾರ ಹತ್ರನೂ ಹೇಳ್ಬೇಡಿ, ಎಕ್ಸ್ಪೆಷಲಿ ನಿಮ್ಮ ಅಮ್ಮನ ಹತ್ರ ಹೇಳ್ಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಯಾಕೆ ಹೇಳ್ಬಾರ್ದು, ಇದರಲ್ಲಿ ಏನು ತಪ್ಪಿದೆ ಅಂತ ಕೇಳ್ತಾಳೆ. ಇದರಲ್ಲಿ ರೋಹಿಣಿಗೂ ಮತ್ತು ಮನುಜನ್ಗೂ ಏನೂ ಆಗಲ್ಲ, ಆದರೆ ಅತ್ತೆಗೆ ಇದರಿಂದ ಅವಮಾನ ಆಗುತ್ತೆ, ಅದಕ್ಕೋಸ್ಕರ ಯಾರ ಹತ್ರನೂ ಹೇಳಬೇಡಿ ಅಂತ ಮೀನಾ ಶ್ರುತಿ ಹತ್ರ ಕೇಳ್ಕೊತಾಳೆ. ಶ್ರುತಿ ಅದಕ್ಕೆ ತಪ್ಪು ಯಾರು ಮಾಡಿದ್ರು ತಪ್ಪೇ, ನಮ್ಮಮ್ಮ ತಪ್ಪು ಮಾಡಿದ್ರು ನಾನು ತಪ್ಪು ಅಂತಲೇ ಹೇಳ್ತೀನಿ, ಆದರೆ ನೀವು ಇಷ್ಟು ಕೇಳ್ಕೊತಿರೋದ್ರಿಂದ ನಾನು ಯಾರ ಹತ್ರನೂ ಹೇಳಲ್ಲ ಬಿಡಿ ಅಂತ ಹೇಳಿ ಹೊರಡ್ತಾಳೆ. ಇದನ್ನೆಲ್ಲ ಶಾಂತಿ ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಿರ್ತಾಳೆ. ಶ್ರೀಮಂತರ ಮಗಳು ಅಂತ ಕೊಬ್ಬು ಇವಳಿಗೆ ಅಂತ ಶ್ರುತಿ ಬಗ್ಗೆ ಹೇಳ್ತಾ ಇರ್ತಾರೆ. ಶ್ರುತಿ ಹತ್ರ ಒಳ್ಳೆಯವಳಾಗಬೇಕು ಅಂತ ಹೇಳಿ ಮೀನಾ ಈ ಥರ ಎಲ್ಲ ಮಾತಾಡ್ತಿದ್ದಾಳೆ, ಎಷ್ಟು ದಿನ ಆಡ್ತಾಳೋ ಆಡಲಿ ಅಂತ ಬೈಕೊತಾ ಇರ್ತಾಳೆ. ಈ ಕಡೆ ಮನೋಜನು ಮತ್ತು ರೋಹಿಣಿ ಅಂಗಡಿಗೆ ಹೋಗಿರ್ತಾರೆ. ಪಾಪ ನನ್ನಿಂದ ಅಪ್ಪ ಅಮ್ಮ ಇಬ್ಬರು ಜಗಳ ಆಡೋಗಾಯಿತು, ಇದೆಲ್ಲ ಆಗಿದ್ದ ಮೀನಿನಿಂದನೇ, ಏನೋ ಒಬ್ಬ ಬಿಸ್ನೆಸ್ ಮ್ಯಾನ್ ಒಡವೆ ತೊಗೊಂಡಿದ್ದಾನೆ ಅಂತೇಳಿ ಖುಷಿ ಪಡೋದು ಬಿಟ್ಬಿಟ್ಟು ಎಮ್ಮೆ ಥರ ಆಡ್ತಾಳೆ ಅಂತ ಮೀನನಿಗೆ ಬೈತಿರ್ತಾಳೆ. ಇದಕ್ಕೆ ರೋಹಿಣಿ ಕೂಡ ಸಾಥ್ ಕೊಡ್ತಿರ್ತಾಳೆ. ಅಷ್ಟರಲ್ಲೇ ಪೊಲೀಸವ್ರು ಬಂದು ನಿಮ್ಮ ಅಂಗಡೀಲಿ ಪರ್ಚೇಸ್ ಮಾಡಿರೋ ಐಟಮ್ಸ್ನೆಲ್ಲ ಇವರೇ ತೊಗೊಂಡಿದ್ದಾರೆ, ಇವ್ರಿಗೆ ನೀವು ದುಡ್ಡು ಕೊಟ್ಬಿಟ್ಟು ನಿಮ್ಮ ಅಮೌಂಟ್ನ ನೀವು ಇಸ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಕೊಟ್ಟಿರೋ ನಮ್ಮ ಐಟಮ್ಸ್ಗೆ ನಾವೇ ಯಾಕೆ ದುಡ್ಡು ಕೊಡಬೇಕು, ನಾವು ಕೊಡೋದಿಲ್ಲ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ರೋಹಿಣಿ ಇಲ್ಲ ನಾವು ಕೊಡ್ತೀವಿ ಸರ್ ಅಂತ ಹೇಳಿ ಒಪ್ಕೊಂಡು ಅವ್ರನ್ನ ಕಳಿಸ್ತಾಳೆ. ಈ ಕಡೆ ರಂಗನಾಥು ಹೊರಗಡೆಯಿಂದ ಒಳಗಡೆ ಬರ್ತಾನೆ. ಬರ್ತಿದ್ದಂಗೆ ಅವನಿಗೆ ಕೆಮ್ಮಲು ಶುರು ಆಗುತ್ತೆ. ಕೆಮ್ತಿರೋದನ್ನ ಈ ಕಡೆ ಸಪ್ಪಗೆ ಶಾಂತಿ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಅವಳು ನೋಡ್ತಾಳೆ, ನೋಡ್ಬಿಟ್ಟು ನೀರು ಕೊಡೋದಕ್ಕೆ ಹೋಗ್ತಾಳೆ. ಆದರೆ ರಂಗನಾಥ್ ಈಸ್ಕೊಳ್ಳೋದೇ ಇಲ್ಲ. ಆಮೇಲೆ ಸೂರ್ಯ ಬಂದು ನೀರು ಕುಡಿಸ್ತಾನೆ. ಅಷ್ಟರಲ್ಲಿ ಮೀನಾನು ಬರ್ತಾಳೆ. ಸೂರ್ಯ ಮೀನನ್ ಬೈತಿರ್ತಾನೆ, ಆ ಬುಕ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ವ, ಇಷ್ಟಕ್ಕೂ ಎಲ್ಲಿಗೆ ಹೋಗಿದ್ದೆ ನೀನು ಅಂತ ಹೇಳಿ. ನಾನು ಬಟ್ಟೆ ತರೋದಕ್ಕೆ ಮೇಲೋಗಿದ್ದೆ ರೀ, ಕ್ಲೀನ್ ಮಾಡ್ತೀನಿ ರೀ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಮನೋಜನು ರೋಹಿಣಿನೂ ಬಂದು ಮೀನಾನ ಕರಿತಿರ್ತಾರೆ. ಮೀನಾ ನಿನ್ನ ಗಂಡನೇ ಇದ್ದರೆ ಕರ್ಕೊಬಾ ಅಂತ ಹೇಳಿ. ಆವಾಗ ಸೂರ್ಯನೂ ಮೀ ಮೀನಾನು ಹೊರಗಡೆ ಬರ್ತಾರೆ. ಆವಾಗ ಏನು ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ಬ್ಯಾಲೆನ್ಸ್ ಅಮೌಂಟ್ನ ಕ್ಲಿಯರ್ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ನಾವು ನಾವೇ ಮಾತಾಡ್ಕೊಳ್ಳೋಣ ಇಲ್ಲ ಶ್ರುತಿನೂ ಮತ್ತು ರವಿನೂ ಬರಬೇಕು ಅಂತ ಹೇಳ್ತಾನೆ. ಯಾರೂ ಏನು ಬರೋದಿಲ್ಲ, ಬ್ಯಾಲೆನ್ಸ್ ಅಮೌಂಟ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ನಾವು ಅಪ್ಪ ಕೊಟ್ಟಿದ್ದು ಅಂತ. ಅದಕ್ಕೆ ರಂಗನಾಥ್ ಕೇಳ್ತಾರೆ, ನೀವು ಅಪ್ಪ ಜೈಲಲ್ಲಿದ್ರಲ್ವಾ, ಈ ದುಡ್ಡು ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತ. ಇದು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್.